ಈ ಚುನಾವಣೆ ಪ್ರಚಾರಕ್ಕಾಗಿ ಆಗಮಿಸಿದಂತ ಉದ್ದೇಶ ವಿನೋದ ಅಸೂಟಿ ಅವರಿಗೆ ತಾವು ಹೆಚ್ಚಿನ ಮತವನ್ನು ಹಾಕಬೇಕು, ಹೆಚ್ಚಿನ ಮತ ಹಾಕಿ ಆಶೀರ್ವದಿಸಿ ನನ್ನ ಹೆಂಗ ವಿಧಾನಸಭೆ ಕಳಿಸಿರಿ, ಅವ್ರು ಲೋಕಸಭೆಗೆ ಎಂ ಪಿ ಮಾಡಿ ಕಳಿಸ್ಬೇಕು ಅನ್ನುವಂಥದ್ದನ್ನ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಆದ್ರೂ ಕೂಡ ಈಗಾಗಲೇ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಈ ಚುನಾವಣೆ ಪೂರ್ವದಲ್ಲಿ ಆಗಮಿಸಿದಾಗ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ವಿ ನಾವು. ಮೊದಲೇ ಕಡೆ ಬರೀ ಕೊಡ್ತೇವೆ ಅಂತ ಹೇಳಿದ್ದಕ್ಕೆ ನೀವು ನೂರ ಮೂವತ್ತಾರು ಎಂ ಎಲ್ ಎ ಕಳಿಸಿದ ರಾಜ್ಯದಾಗ ನಾನು ಹಿಡ್ಕೊಂಡು ಈಗ ನಾವು ಕೊಟ್ಟ ನಂತರ ತಾವು ಹೆಚ್ಚಿನ ಮತ ಹಾಕ್ಬೇಕಾದದ್ದು ತಮ್ಮ ಕರ್ತವ್ಯ. ಅದು ಕೂಡ ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದೆ ಅಂದ್ರೆ ನಾವೊಂದು ಘೋಷಣೆ ಮಾಡಿ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥ ಒಂದು ದೊಡ್ಡ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಮಾಡಿದೆ. ನುಡಿದಂತ ನಡೆದಂತ ಮುಖ್ಯಮಂತ್ರಿ ಯಾರಾದಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೆಯತಕ್ಕಂಥ ಚುನಾವಣೆಯಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಎಂ ಎಲ್ ಎ ಆದ್ರೆ ನಾನು ರಾಜ್ಯ ಸರ್ಕಾರದಿಂದ ಎಷ್ಟು ಬೇಕು ದುಡ್ಡು ತರಬಹುದು. ಕೇಂದ್ರದಲ್ಲಿ ಒಬ್ಬ ಸಂಸದನಾದ್ರೆ, ಎಂ ಪಿ ಆದ್ರೆ ಕೇಂದ್ರದಾಗಿದ್ದ ದುಡ್ಡು ತರಬಹುದು. ನೀವು ನೋಡಿರ್ಬೋದು, ನಾವು ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡಿದ್ವಿ. ಈಗ ಮುಂದೆ ಎಂ ಪಿ ಒಬ್ಬ ನನ್ನ ಜೊತೆ ಬಂದ್ರೆ ಅದು ದೊಡ್ಡ ಶಕ್ತಿ ಕೊಟ್ಟಾಗತ್ತೆ. ಅದಕ್ಕೆ ನನ್ನ ಚುನಾವಣೆಯಲ್ಲಿ ಏನು ಓಡಾಡಿ ಕೆಲಸ ಮಾಡಿದ್ವಿ, ಅದಕ್ಕಿಂತ ಒಂದು ಹೆಜ್ಜೆ ಮುಂದೋಗಿ ತಾವೆಲ್ಲರೂ ಒಗ್ಗಟ್ಟಾಗಿ ಕಣ್ಣೂರು ಗ್ರಾಮದಲ್ಲಿ ಸ್ವಲ್ಪ ಬಿಡೆ ಬಿಟ್ಟ ಹೇಳ್ಬಿಡ್ತೇನೆ. ಒಂದು ಬಾರಿ ಅವಕಾಶ ಬಂದಿರ್ತದೆ ಎಂ ಪಿ ಆಗುವಂತ ಅವಕಾಶ, ಅದು ನಮ್ಮ ಕ್ಷೇತ್ರಕ್ಕೆ ಬಂದಿದೆ. ದಯವಿಟ್ಟು ಕೈ ಮುಗಿತೇನೆ, ತಾವ್ಯಾರು ಅತ್ತ ಅತ್ತಗಿತ್ತ ನೋಡ್ಬೇಡ್ರಿ, ಬಿಜೆಪಿ ನೋಡಕ್ ಹೋಗ್ಬೇಡ್ರಿ. ಇನ್ಕ್ಲೂಡಿಂಗ್ ಬಿಜೆಪಿ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಕಣ್ಣೂರು ಡ್ಯಾಮ್ ಓಪನ್ ಆದ್ರೆ ಎಂಬತ್ತು ಪರ್ಸೆಂಟ್ ನೋಡ್ಬೇಕು. ಕಣ್ಣೂರು ಡ್ಯಾಮ್ ಓಪನ್ ಆದ್ರೆ ಆ ರೀತಿಯಾಗಿ ಮಾಡ್ಸಿರೋ ಮಾಡ್ಬೇಕಂತ ಕೇಳ್ಕೊಂಡು ಇವತ್ತು ಬಹಳ ಗ್ರಾಮಗಳು, ಐದು ಗ್ರಾಮ ಇವತ್ತು ಫಸ್ಟ್ ಕಣ್ಣೂರಿಗೆ ಇದ್ದೇವೆ, ಎರಡನೇದು ಬೋಗಾನೂರು ಐತಿ, ಆಮೇಲೆ ಸೆರುಡಿ, ದಾಟ್ನಾಳ, ಕೊಂಗೋಡ. ಬಾಳದಿಂದ ಹೆಚ್ಚು ಉರಳ್ಳಿ ಕೂಡ ಬೇಡ, ಇಲ್ಲೇ ಸೇರಿ ಇಲ್ಲೇ ಮಾತಾಡಿ ಅಂತ ಶೆಟ್ಟರು ಅಂದ್ರು. ನಮ್ಮ ರಾಜ್ಯಸಭಾ ಲಗ್ನ ಕರೆದಿಲ್ಲ, ಅವ್ನು ದಂಡ ಹಾಕ್ತಂತ ಅವ್ರು ಹೇಳಿದೆ. ಅದಕ್ಕೆ ಈ ರೀತಿಯಾಗಿ ಒಂದು ಬಾಂಧವ್ಯದಿಂದ ನಾವು ಹೇಗೆ ಬದುಕ್ತೇವೆ, ಆ ರೀತಿಯಾಗಿ ಮೊಮ್ಮಗಲಿಗೂ ಕೂಡ ಒಳ್ಳೇದಾಗಲಿ ಅಂತ ವಿಶ್ವಾಸವನ್ನು ಕೊಟ್ಟು ತಾವೆಲ್ಲರೂ ಒಗ್ಗಟ್ಟಾಗಿ ಮತ ಹಾಕ್ತಾರೆ. ಆ ವಿಶ್ವಾಸ ನಮಗಿದೆ. ತಾವು ದಯವಿಟ್ಟು ಮತ ಹಾಕ್ಬೇಕಂತ ಮನವಿ ಮಾಡ್ಕೊಂಡು ನಾನು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.